ಸ್ಕ್ಯಾನಿಂಗ್ ಮಿಷಿನ್ ಕಳ್ತನ ಮಾಡ್ತಾರೆ ಅಂದ್ರೆ ಇಲ್ಲಿನ ಅಧಿಕಾರಿಗಳು ಕತ್ತೆ ಕಾಯ್ತಿದಾರ? ತಲೆ ಸವರುವಂತ ಕೆಲಸನ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು ಮಾಡಿದ್ದಾರೆ. ಈ ತಾಲೂಕೊಳಗಡೆ ಯಾಕೆ ಇರ್ಬೇಕು ಇವರೆಲ್ಲ? ಅಧಿಕಾರಿ ಈ ಕೂಡಲೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಮನೆಗೆ.
ಸ್ಥಳಕ್ಕೆ ಬರೋದನ್ನ ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂತಿದ್ದಾರೆ. ಬನ್ರಿ, ಇಲ್ಲಿ ಆಸ್ಪತ್ರೆಗೆ ಬಂದು ನಮಗೆ ಉತ್ತರ ಕೊಡಿ.
ಇಡೀ ಬೇಲೂರು ತಾಲೂಕಿನಂತ ಭ್ರಷ್ಟಾಚಾರ ನಡೀತಾ ಇದೆ. ಮಾನ್ಯ ಶಾಸಕರೇ, ನೀವು ಈ ಕೂಡಲೇ ಎಚ್ಚೆತ್ಕೋಬೇಕಾಗ್ತದೆ.
ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಈ ತರದ ಘಟನೆಗಳನ್ನ ನೋಡಿಕೊಂಡು ಸುಮ್ಮನೆ ಕೂರೋದಿಲ್ಲ. ವೇದಿಕೆಯ ಹೋರಾಟಕ್ಕೆ ಕಣ್ಣು ಮುಚ್ಚಿ ಕುಳಿತಿರುವ ಆಡಳಿತಾಧಿಕಾರಿಗೆ, ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ವೈದ್ಯಾಧಿಕಾರಿಗೆ, ಸ್ಥಳಕ್ಕೆ ಆಗಮಿಸದೇ ಇರತಕ್ಕಂತಹ ಹಾಸನ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಬಡವರ ಆರೋಗ್ಯ ರಕ್ಷಣೆಗೆ ಉಪಯೋಗಿಸಬೇಕಾದ ಸರ್ಕಾರಿ ಆಸ್ಪತ್ರೆಯ ವೈದ್ಯಕೀಯ ಉಪಕರಣಗಳೇ ಕಳ್ಳತನವಾಗಿರುವ ಗಂಭೀರ ಪ್ರಕರಣ ಬೇಲೂರಿನಲ್ಲಿ ಬೆಳಕಿಗೆ ಬಂದಿದೆ. ಈ ಸಂಬಂಧ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ಕ್ಯಾನಿಂಗ್ ಮಿಷಿನ್, ವೆಂಟಿಲೇಟರ್ ಮಾನಿಟರ್ಗಳು ಹಾಗೂ ಆಕ್ಸಿಜನ್ ಸಿಲಿಂಡರ್ಗಳು ನಾಪತ್ತೆಯಾಗಿರುವುದು ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಗಿದ್ದು, ಸಂಪೂರ್ಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಲಾಗಿದೆ. ಪ್ರಕರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಅಮಾನತು ಮಾಡದಿದ್ದಲ್ಲಿ ಉಪವಾಸ ಸತ್ಯಾಗ್ರಹಕ್ಕೆ ಇಳಿಯಲಾಗುವುದು ಎಂದು ಕಾರ್ಯಕರ್ತರು ಎಚ್ಚರಿಕೆ ನೀಡಿದ್ದಾರೆ. ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿರುವ ಈ ಅಕ್ರಮಗಳ ಬಗ್ಗೆ ಜಿಲ್ಲಾಡಳಿತ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ವೇದಿಕೆಯ ಹೋರಾಟಕ್ಕೆ ಕಣ್ಣು ಮುಚ್ಚಿ ಕುಳಿತಿರುವ ಆಡಳಿತಾಧಿಕಾರಿಗೆ, ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ವೈದ್ಯಾಧಿಕಾರಿಗೆ, ಸ್ಥಳಕ್ಕೆ ಆಗಮಿಸದೇ ಇರತಕ್ಕಂತಹ ಹಾಸನ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಏತಕ್ಕಾಗಿ ಹೋರಾಟ?
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯಕ್ಕಾಗಿ ಹೋರಾಟ, ಎಲ್ಲವರೆಗೂ ಹೋರಾಟ, ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಸ್ನೇಹಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕಣ್ಣು ಮುಚ್ಚಿ ಕುಳಿತಿರುವ ಆಡಳಿತಾಧಿಕಾರಿಗೆ, ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ವೈದ್ಯಾಧಿಕಾರಿಗಳಿಗೆ.
ಸಮರಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ. ಜಯವಾಗಲಿ, ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಏನು ಇನ್ನು ಬೇಲೂರು ಗೌರ್ಮೆಂಟ್ ಆಸ್ಪತ್ರೆಯಿಂದ ಸ್ಕ್ಯಾನಿಂಗ್ ಮಿಷಿನ್ ಕಳ್ತನ ಮಾಡೋ ನಿಟ್ಟಿನಲ್ಲಿ 12ನೇ ತಾರೀಕು ಆಗಿರೋದು, ಇವತ್ತಲ್ಲ 20ನೇ ತಾರೀಕು, 8 ದಿನಗಳ ಕಾಲ ಏನು ಈ ತಾಲೂಕು ಅಧಿಕಾರಿಗಳು ಕಾಲಹರಣ ಮಾಡಿ ಏನು ಅವ್ನು ಕಳ್ತನ ಮಾಡುತ್ತ ಪ್ರದೀಪನನ್ನು ಉಳಿಸೋ ನಿಟ್ಟಿನಲ್ಲಿ ಇವತ್ತು ನಿನ್ನೆ ನಾವು ಬಂದು ಕೇಳಿದರೆ ಅವನಲ್ಲೊಂದು FIR ಆಗಿಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗೆ ಒಂದು ಕಂಪ್ಲೇಂಟ್ ಮಾಡಿಲ್ಲ. ಇವರೇ ಒಂದು ಕುತ್ಕೊಂಡಿಲ್ಲ ಒಂದು ಸಭೆ ಮಾಡಿ ಒಂದು ತಲೆ ಸವರುವಂಥ ಕೆಲಸನ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು ಮಾಡಿದ್ದಾರೆ. ನಿನ್ನೆ ನಾವು ಬಂದು ಏನು ಇಲ್ಲಿಗೆ ನೋಡಲ್ ಆಫೀಸರ್ ಡಾಕ್ಟರ್ ಚೇತನ್ ಅವರು ಕರೆಸಿದ ಸಂದರ್ಭದಲ್ಲಿ ಹೇಳ್ತಾರೆ, ನಾಳೆ ನಾವು FIR ಮಾಡ್ತೀವಿ, ಅವನನ್ನು ಅಮಾನತ್ ಮಾಡ್ತೀವಿ ಅಂತ ಹೇಳಿದರು. ಇವತ್ತು ನಾವು ಬೆಳಗ್ಗೆ 10:30ಕ್ಕೆ ಬಂದು ಅವನು ಕ್ರಮ ಅಂತ ಹೇಳಿದ್ರೆ ಇವತ್ತು 1:30 ಆದರೂ ಇವತ್ತು DHO ಇಲ್ಲಿಗೆ ಬಂದಿಲ್ಲ. ನಾವು ಕೇಳೋದಿಷ್ಟೇ, ಇಲ್ಲಿಂದ ತಾಲೂಕು ಅಧಿಕಾರಿಗಳು, ಸಂಬಂಧಪಟ್ಟಂಥ DHO, ಸಂಬಂಧಪಟ್ಟಂಥ ನೋಡಲ್ ಅಧಿಕಾರಿಗಳು ಏನು ಮಾಡ್ತಾಯಿದಾರೆ ಇಲ್ಲಿ? ಇಷ್ಟು ದೊಡ್ಡ 100 ಬೆಡ್ 100 ಹಾಸಿಗೆ ಅಂತಂದ ಒಂದು ಆಸ್ಪತ್ರೆಯಲ್ಲಿ ರಾಜಾರೋಷವಾಗಿ ಒಂದು ಸ್ಕ್ಯಾನಿಂಗ್ ಮಿಷಿನ ಕಳ್ತನ ಮಾಡ್ತಾರೆ ಅಂದರೆ ಇಲ್ಲಿನ ಅಧಿಕಾರಿಗಳು ಕತ್ತೆ ಕಾಯ್ತಿದಾರಾ, ದನ ಮೇಯ್ತಿದಾರ ಇವರು? ಏನು ಇವರು ಈ ತಾಲೂಕೊಳಗಡೆ ಯಾಕೆ ಇರ್ಬೇಕು ಇವರೆಲ್ಲ? ಇವ್ರು ನಿಜವಾಗಿ ಇವ್ರಿಗೆ ಆಡಳಿತ ನಡೆಸೋಕ್ಕಾಗಿಲ್ಲ ಅಂದರೆ ಅಧಿಕಾರಿ ಈ ಕೂಡಲೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಮನೆಗೆ. ಇಂಥ ಹಗರಣಗಳು ಎಷ್ಟಾಗಿದ್ದಾವೆ ತಾಲೂಕು ಈ ಒಂದು ಆಸ್ಪತ್ರೆ ಒಳಗಡೆ? ಇವತ್ತು ಏನು ಸಿಲಿಂಡರ್ಗಳು ಕಳ್ತನ ಆಗಿದೆ, ಮಾನಿಟ್ರಿಗಳು ಹೋಗಿದ್ದಾವೆ, ಬಲ್ಬ್ಗಳು ಕಳ್ತನ ಆಗಿದೆ. ಏನು ಇದನ್ನೆಲ್ಲ ಸಮಗ್ರವಾಗಿ ತನಿಖೆ ಆಗ್ಬೇಕಿಲ್ಲಿ. ಸಮಗ್ರವಾಗಿ ಇಲ್ಲಿ ಏನು ಹಳಬರು 20 ವರ್ಷ 25 ವರ್ಷ ಇಲ್ಲೇ ಮಳೆ ಹೊಡ್ಕ ಇದೇ ಆಸ್ಪತ್ರೆ ಒಳಗಡೆ ಇದ್ದಾರೆ. ಎಲ್ಲ ಲಂಚ ಅವತಾರ ನಡೀತದೆ ಬೇಲೂರು ಆಸ್ಪತ್ರೆ ಒಳಗಡೆ. ಮಾನ್ಯ ಶಾಸಕರೇ, ನೀವು ಈ ಕೂಡ ಎಚ್ಚೆತ್ಕೋಬೇಕಾಗ್ತದೆ. ಯಾಕೆಂದ್ರೆ ನೀವು ಏನು ಭ್ರಷ್ಟಾಚಾರ ರಹಿತ ಆಡಳಿತನ ಈ ತಾಲೂಕೊಳಗೆ ಕೊಡ್ತೀನಿ ಅಂತ ನೀವು ಗೆದ್ದ ತಕ್ಷಣ ನೀವು ಹೇಳಿದ್ದೀರಿ. ಇವತ್ತು ಎಲ್ಲಿ ನಡೀತಾ ಇದೆ? ಇಡೀ ಬೇಲೂರು ತಾಲೂಕಿನಂತ ಭ್ರಷ್ಟಾಚಾರ ನಡೀತಾ ಇದೆ. ಕಣ್ಮುಚ್ಚಿ ಕೂತಿದ್ದೀರಾ ನೀವು? ಈ ಕೂಡಲೇ ಇಂಥ ಅಧಿಕಾರಿಗಳನ್ನ ಅಮಾನತ್ ಮಾಡಿ ವರ್ಗಾವಣೆ ಮಾಡ್ತೀರಾ, ಅಮಾನತ್ ಮಾಡಿ ಅವರು ದೂರ ಇಡುವಂಥ ಕೆಲಸನ ನೀವು ಮಾಡಬೇಕಾಗ್ತದೆ. ನೀವು ಮಾಡಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ದೊಡ್ಡ ಮಟ್ಟದ ಹೋರಾಟ ಈ ಒಂದು ಆಸ್ಪತ್ರೆ ಮುಂದೆ ಮಾಡಬೇಕಂತ ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ತಾಲೂಕು ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಚೇತನ್ ಕುಮಾರ್ ಅವರು ಮಧ್ಯಪ್ರವೇಶವನ್ನು ಮಾಡ್ತಾರೆ. ಮಧ್ಯಪ್ರವೇಶವನ್ನು ಮಾಡಿಬಿಟ್ಟು ನಾಳೆ ಬೆಳಿಗ್ಗೆ 10 ಗಂಟೆಗೆ, ಅಂದ್ರೆ ಇವತ್ತು 10 ಗಂಟೆಗೆ ನಾವು ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಕರೆಸ್ತೀವಿ, ಸಂಪೂರ್ಣ ತನಿಖೆಯನ್ನು ಮಾಡಿಸ್ತೀವಿ, ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವರನ್ನ ಅಮಾನತು ಮಾಡ್ತೀವಿ, FIR ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಇವರು ಸುಮ್ಮನೆ ಕಾಲಹರಣವನ್ನು ಮಾಡ್ತಾ ಇದ್ದಾರೆ. 12ನೇ ತಾರೀಕು ಘಟನೆ ಬೆಳಕಿಗೆ ಬಂದಂತಹ ತಕ್ಷಣದಲ್ಲಿ ಆಡಳಿತಾಧಿಕಾರಿಗಳು ಒಂದು ಸಭೆಯನ್ನು ಮಾಡ್ತಾರೆ. ಸಭೆ ಮಾಡಿಬಿಟ್ಟು ಅಲ್ಲಿ ಮಿಷಿನ್ ಇಲ್ಲ, ಏನಾಗಿದೆ ಅಂತ ಹೇಳಿ ಇದು ಮಾಡ್ಬಿಟ್ಟು ಯಾರು ಮಿಷಿನ್ ಕತ್ಕೊಂಡು ಹೋಗಿರ್ತಾನೆ ಆ ವ್ಯಕ್ತಿ ರಾತ್ರೋರಾತ್ರಿ ಮಿಷಿನ್ ಅನ್ನ ಇಲ್ಲಿಗೆ ಸಾಗಿಸ್ಬಿಟ್ಟು ಇಡ್ತಾರೆ. ಇಟ್ಟು ಗೊತ್ತಾದ್ರೂ ಕೂಡ ಒಂದು ಕೇವಲ ಒಂದು ಮೆಮೋನ ಕೊಡ್ತಾರೆ ಅವರಿಗೆ. ಮೆಮೋನ ಕೊಟ್ಬಿಟ್ಟು ಏನೂ ಆಗಿಲ್ಲ ಅಂತಕ್ಕಂಥ ಒಂದು ಸಾರಿಸೋದಕ್ಕೆ ಹೋಗ್ತಾರೆ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಗಮನಕ್ಕೆ ಬಂದಿದೆ. ಇವತ್ತು ಏನು ಬೇಲೂರು ತಾಲೂಕಿನಲ್ಲಿ ಜನಪ್ರತಿನಿಧಿಗಳ ಮೌನಕ್ಕೆ ಶರಣಾಗಿರಬಹುದು. ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಈ ತರದ ಘಟನೆಗಳನ್ನ ನೋಡಿಕೊಂಡು ಸುಮ್ಮನೆ ಕೂರೋದಿಲ್ಲ. ಎಲ್ಲವನ್ನು ಕೂಡ ಸಾರ್ವಜನಿಕರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇವತ್ತೇನು ಇದರಲ್ಲಿ ಶಾಮೀಲಾಗಿರ್ತಕ್ಕಂತಹ ಒಬ್ಬ ಸ್ಟಾಫ್ ನರ್ಸ್ ಇದ್ದಾನೆ, ಅದ್ರ ಜೊತೆಗೆ ಯಾರು ವೈದ್ಯಾಧಿಕಾರಿಗಳು ಶಾಮೀಲಾಗಿದ್ದಾರೆ ಅವರನ್ನ ಆಚೆ ಕರ್ಕೊಂಡು ಬರಬೇಕು, ಅವರ ಮೇಲೆ FIR ಆಗಬೇಕು, ಅವರ ಕೆಲಸದಿಂದ ಅಮಾನತಾಗಬೇಕು. ಅಲ್ಲಿಯವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗ್ತಕ್ಕಂಥ ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ಏನು ನಮ್ಮ ಜಿಲ್ಲಾ ವೈದ್ಯಾಧಿಕಾರಿಗಳು ಇವತ್ತು ಬೇಲೂರಿಗೆ ಬಂದಿದ್ದಾರೆ. ಸ್ಥಳಕ್ಕೆ ಬರೋದನ್ನ ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂತಿದ್ದಾರೆ. ಏನಕ್ಕೆ ಕೂತಿದ್ದಾರೆ ಅವರು?
ಆ ವ್ಯಕ್ತಿಯ ಮೇಲೆ ಆಗಿರ್ತಕ್ಕಂಥ FIR ನ ನೀವು ಯಾವುದೇ ಒಂದು ಸಂಪೂರ್ಣವಾದಂತಹ ಒಂದು ತನಿಖೆಯನ್ನು ಮಾಡದಲ್ಲೇ ಅಲ್ಲೇ ಸ್ಟೇಷನ್ ಬೇಲನ್ನು ಕೊಡ್ಸಕ್ಕೆ ಹೋಗಿ ಕೂತ್ಕೊಂಡಿದ್ರ. ನೀವು ಬನ್ರಿ, ಇಲ್ಲಿ ಆಸ್ಪತ್ರೆಗೆ ಬಂದು ನಮಗೆ ಉತ್ತರ ಕೊಡಿ. ಸಾರ್ವಜನಿಕರು ಇಲ್ಲಿದ್ದಾರೆ, ಇವರಿಗೆ ಉತ್ತರ ಕೊಡಿ. ಅದನ್ನು ಬಿಟ್ಟು ನೀವು ಅಲ್ಲಿ ಹೋಗಿ ಒಂದು ನಿಮ್ಮ ಒಂದು ವೈದ್ಯಾಧಿಕಾರಿಗಳ ಪರವಾಗಿರ್ತಕ್ಕಂಥ ಬ್ಯಾಟಿಂಗ್ ಮಾಡೋದಲ್ಲ. ಬನ್ನಿ, ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು, ಕಳ್ತನ ಆಗಿರ್ತಕ್ಕಂಥ, ನಿಮ್ಮ ಮನೆಯಲ್ಲಿ ಕಳ್ತನ ಆದ್ರೆ ನೀವು ಸುಮ್ಮನೆ ಕೂರ್ತಾ ಇದ್ರ? ಬರಬೇಕು. ನೀವು ಬರೋವರೆಗೂ ನಾವು ಇಲ್ಲಿಂದ ಕದಲಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಶೆಡ್ ಹೊಡೆದ್ಬಿಟ್ಟು ಇಲ್ಲಿ ಶಾಮಿಯಾನ ಹಾಕ್ಸ್ಬಿಟ್ಟು ಊಟ ತಿಂಡಿನ ಇಲ್ಲೇ ಮಾಡೋದ್ರ ಮುಖಾಂತರ ಅಮರಣವಂತ ಉಪವಾಸವನ್ನ ನಿಮ್ಮ ವಿರುದ್ಧ ಮಾಡಬೇಕಾಗತ್ತೆ. ನಾವು ಸಾರ್ವಜನಿಕರ ಪರವಾಗಿ ಧ್ವನಿ ಎತ್ತಿರ್ತಕ್ಕಂಥದ್ದು. ಈ ಧ್ವನಿಯನ್ನು ಅಡಗಿಸೋದಕ್ಕೆ ಯಾರ ಕೈನಲ್ಲೂ ಸಾಧ್ಯ ಇಲ್ಲ. ವೇದಿಕೆಯ ಹೋರಾಟಕ್ಕೆ ಕಣ್ಣು ಮುಚ್ಚಿ ಕುಳಿತಿರುವ ಆಡಳಿತಾಧಿಕಾರಿಗೆ, ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ವೈದ್ಯಾಧಿಕಾರಿಗೆ, ಸ್ಥಳಕ್ಕೆ ಆಗಮಿಸದೇ ಇರತಕ್ಕಂತಹ ಹಾಸನ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.